ಇದೇನಿದು, ಈ ಸುಷ್ಮಾ ಯಾವಾಗಲೂ ಕೆಲಸ ಮಾಡಿಕೊಂಡೇ ಇರ್ತಾಳೆ, ಇಷ್ಟೊತ್ತಾದರೂ ಬರೋದಿಲ್ಲ ಮಲ್ಗಕ್ಕೆ. ನಾನು ಎಷ್ಟು ಸರಿ ಅಂತ ಹೇಳೋದು, ಎಷ್ಟು ಹೇಳಿದ್ರೂ ಕೇಳಲ್ಲ, ಡೈಲಿ ಅದೇ ಗೋಳು. ಹ್ಞೂ ಸುಷ್ಮಾ ಸುಷ್ಮಾ, ಮೂರೊತ್ತು ಕೆಲಸ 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 ಅಂತ ಇರ್ತಾಳೆ ಪಾಪ. ಮದುವೆ ಆಗಿ ಕರ್ಕೊಂಡು ಬಂದಾಗಿಂದ ಅವಳ ಆಚೆ ಎಲ್ಲೂ ಬೇರೆ ಕರ್ಕೊಂಡು ಹೋಗಿಲ್ಲ. ನಾಳೆ ನಾಡ್ದು ಎಲ್ಲ ಫ್ರೀ ಇದ್ದೀನಿ, ಎಲ್ಲಾದರೂ ಕರ್ಕೊಂಡು ಹೋಗಬೇಕು.
ಅಯ್ಯೋ ರೀ, ಯೋನ್ರಿ, ಆ ಯಾಕೆ ಕರ್ದಿದ್ದು? ಯಾಕ್ರಿ ಹಂಗ ಅರ್ಸ್ತೀರಿ? ಏ, ನೀವು ಒಳ್ಳೆಯಪ್ಪ.
ಸುಷ್ಮಾ, ಇನ್ನೂ ಮುಗ್ದಿಲ್ವಾ ನಿನ್ನ ಕೆಲಸ? ಟೈಮ್ ಎಷ್ಟಾಯಿತು ಗೊತ್ತಾ? ನೋಡಲ್ಲಿ ಹತ್ತುವರೆ ಆಗಿದೆ. ಇನ್ನೂ ಎಷ್ಟೊತ್ತು ಅಂತ ಕಾಯೋದು ನಿನ್ನ ನಾನು? ಹಾಂ.
ನೀವ್ ಯಾಕ್ರಿ ನನ್ನ ಕಾಯ್ತಿದ್ದೀರಿ? ಆ ಊಟ ಎಲ್ಲ ಆಯ್ತು, ಹಾಲು ಕುಡಿದ್ರಿ, ಆ, ಇನ್ನೇನಾದ್ರು ಬೇಕಿತ್ತೇನು? ಆ, ಇನ್ನೇನಾದ್ರು ಬೇಕಿತ್ತಾ? ಅದಕ್ಕೆ ಕರೆದ್ರಾ? ಹೇಳಿ, ಏನ್ ಬೇಕು? ಹಾ, ಈಗ ಹೋಗ್ತಾ ಇರ್ತೀನಿ ಹೇಳ್ರಿ. ನನ್ಗಲ್ಲಿ ಶಾನೆ ಕೆಲ್ಸ ಅದೇ ಕಣ, ಹೇಳ್ರಿ, ಏನ್ ಬೇಕು ಹೇಳಿ.
ಅಯ್ಯೋ ತಾಯಿ, ಏನು ಬೇಡ, ಬಾಯಿಲಿ ಕುತ್ಕೋ. ಏನೋ ನಿನ್ನ ಹತ್ರ ಮಾತಾಡಬೇಕು, ಅದಕ್ಕೆ ಕರೆದೆ, ಬಾಯಿಲಿ.
ಹ್ಮ್ ಸರಿ, ಅದೇನು ಹೇಳ್ರಿ ಬಿರ್ಬಿರ್ನೆ. ಅಲ್ಲಿ ಅಡುಗೆ ಮನೆಯಾಗೆ ಬೋ ಕೆಲಸ ಅದೇ ನನಗೆ. ಹ್ಞೂ ನಾನು ಅಲ್ಲಿ ಸೆಲ್ಫೆಲ್ಲ ಒರೆಸ್ಕೋಬೇಕು ಕಣ್ರಿ. ಹ್ಞೂ ಗಲೀಜಾಗದೆ ಇನ್ನು ಬೆಳಗ್ಗೆ ಎದ್ರು ವಾರ್ವೆ. ಹ್ಞೂ ಅದಕ್ಕೆ ಯಾ ಬೆಳಗ್ಗೆ ಮಾಡೋಕ್ಕಾಗಲ್ಲ. ಹ್ಞೂ ಅದಕ್ಕೆ ಯಾ ಇವಾಗೆ ಮುಗಿಸ್ಬಿಡ್ತೀನಿ. ಹ್ಞೂ ಪಾತ್ರೆ ಎಲ್ಲ ಬೆಳಗಿದ್ದಾಯ್ತು, ಹ್ಞೂ ಎಲ್ಲ ಆಗದೆ, ಇನ್ನೇನಿಲ್ಲ. ಹೊಸಿ ಸೆಲ್ಫೆಲ್ಲ ಒರೆಸ್ಕೊಬಿಟ್ರೆ ಮುಗೀತು. ಹ್ಞೂ ಇರ್ರಿ, ಹ್ಞೂ ಅದೆಲ್ಲ ಮುಗಿಸ್ಕೊಂಡು ಬಂದ್ಬಿಡ್ತೀನಿ. ಆಮ್ಯಾಕೆ ಕೂತ್ಕೊಂಡು ಮಾತಾಡಮ್ಮ, ಇರ್ರಿ ಹೊಸಿ.
ಸುಷ್ಮಾ, ಸುಮ್ಮನೆ ಕುತ್ಕೊಂತೀಯೋ ಇಲ್ವೋ ಇವಾಗ? ಹಾಂ, ನಾನು ಎಷ್ಟೊತ್ತಂತ ಕಾಯೋದು ನೀನ? ಈಗ ಬರ್ತಾಳೆ ಆಗ ಬರ್ತಾಳೆ ಅಂತ ಡೈಲಿ ಹೀಗೆ ಮಾಡ್ತೀಯ ಅಲ್ಲ. ನೀನು ಏನು ನಮ್ಮ ಮನೆಗೆ ನೀನು ಬಂದಿರೋದು ಮನೆ ಕೆಲಸ ಮಾಡೋಕ್ಕ? ಹೇಳು, ಮನೆ ಕೆಲಸ ಮಾಡಬೇಕು ಅಂತ ನಾನು ನಿನ್ನ ಮದುವೆ ಆಗಿರೋದಾ? ಹಾಗೇನಾದರೂ ಬೇಕಾಗಿದ್ದಿದ್ರೆ ನಾವು ಒಬ್ಬರು ಕೆಲಸದವನ್ನೇ ಮಾಡ್ಕೋತಿದ್ವಿ. ಮನೆ ಕೆಲಸ ಎಲ್ಲ ನೀನೇ ಮಾಡ್ತೀಯ. ಈಗ ಟೈಮ್ ಎಷ್ಟು ನೋಡಿದ್ಯಾ ಅಲ್ಲಿ? ಹತ್ತುವರೆ ಆಗಿದೆ. ಇನ್ನು ಯಾವಾಗ ನೀನು ನಿದ್ದೆ ಮಾಡೋದು? ಎಲ್ಲ ಆಗಿದೆ ತಾನೇ, ಇನ್ನು ಮಿಕ್ಕಿದ್ದೇನಿದ್ರು ನಾಳೆ ಮಾಡ್ಕೊಳ್ಳುವಂತೆ, ಸುಮ್ಮನೆ ಕೂತ್ಕೋ.
ಅಯ್ಯೋ ರೀ, ಹಂಗಲ್ಲ ಕಣ್ರಿ, ಹೊಸ ಹೊಸ ಕೆಲಸ ಇತ್ತು, ಅದನ್ನ ಮುಗಿಸ್ಬಿಟ್ಟು ಬಂದ್ಬಿಟ್ರೆ ಇನ್ನೇನಿಲ್ಲ ಕಣ್ರಿ, ಅದಕ್ಕೆ ಹೇಳಿದ್ದು.
ಅಪ್ಪ ದೇವ್ರೆ, ಕೆಲಸ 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 ಕೆಲಸ, ಯಾವಾಗ ನೋಡಿದ್ರೂ ಕೆಲಸ ಕೆಲಸ ಅಂತಲೇ ಇರ್ತೀಯಲ್ಲ ಸುಷ್ಮಾ. ನೀನು ನನಗೋಸ್ಕರ ಸ್ವಲ್ಪನೂ ಟೈಮ್ ಕೊಡ್ತಾ ಇಲ್ಲ, ಏನು ನೀನು?
ಅಯ್ಯೋ ರೀ, ಬೇಸರ ಮಾಡ್ಕೋಬೇಡ್ರಿ, ಅದೇನು ಹೇಳ್ರಿ ಹೋಗ್ಲಿ. ಹ್ಞೂ ಆಯ್ತು ಕಂಡ್ಬಿಡ್ರಿ, ನಾನು ಹೋಗೋಕ್ಕಿಲ್ಲ, ನಿಮ್ಮ ಹತ್ರನೇ ಇರ್ತೀನಿ. ಅದೇನು ಒತ್ತರನೇ ಎದ್ದು ಬೇರೆ ಬೇರೆ ಎದ್ದು ಮಾಡ್ಕೋತೀನಿ ಕಂಡ್ಬಿಡಿ. ಹ್ಞೂ ಅದಕ್ಕೆ ಯಾಕೆ ಇಷ್ಟು ಬೇಸರ ಮಾಡ್ಕೋತೀರಾ? ಹ್ಞೂ ಸರಿ, ಅದೇನು ಮಾತಾಡಬೇಕು ಅಂತಿದ್ದೀರೋ ಹೇಳ್ರಿ, ಕೇಳಿಸ್ಕೊತೀನಿ. ನಿಮಗೆ ಟೈಮ್ ಕೊಟ್ಟಿಲ್ಲ ಅಂದರೆ ಎಂತ ಹೇಳ್ತೀರಿ ನೀವು? ನಿಮಗೆ ಟೈಮ್ ಕೊಡದೆ ನಾನು ಇನ್ನು ಯಾರಿಗೂ ಟೈಮ್ ಕೊಡಲಿ ಹೇಳ್ರಿ? ನೀವು ಒಳ್ಳೆಯಪ್ಪ, ಇಷ್ಟಕ್ಕೆಲ್ಲ ಬೇಸರ ಮಾಡ್ಕೊಂಡ್ರೆ ಹೆಂಗೆ? ಹ್ಞೂ ಸರಿ, ಅದು ಏನು ಹೇಳ್ರಿ. ಹ್ಞೂ
ಇನ್ನೇನು ಸುಷ್ಮಾ, ನಾನು ನೋಡ್ತಾನೆ ಇದ್ದೀನಿ, ಮನೇಲಿ ಎಲ್ಲ ಕೆಲಸನೂ ನೀನೇ ಮಾಡ್ತಾ ಇರ್ತೀಯ. ಹಾಂ, ಅಮ್ಮ ಇದ್ದಾರೆ, ನನ್ನ ತಂಗಿ ಇದ್ದಾಳೆ, ಎಲ್ಲರೂ ಮಾಡ್ತಾರೆ ತಾನೇ, ಯಾಕೆಲ್ಲ ಕೆಲಸ ನೀನೊಬ್ಬಳೇ ಮಾಡಬೇಕು?
ಅಯ್ಯೋ ಬಿಡ್ರಿ ಅತ್ತೆ, ಇಷ್ಟು ವರ್ಷದಿಂದ ಮಾಡಿಲ್ವೇ ಪಾಪ. ನಲ್ಲ ನಮ್ಮ ಮದ್ವೆ ಆದ್ಮೇಕೂ ಸೊಸೆ ಬಂದ್ರು ಅತ್ತೆಯ ಮಾಡ್ಬೇಕಾ? ಈಟ್ ವರ್ಷದಿಂದ ಮಾಡಿಲ್ವೇ ಅತ್ತೆ? ಹಾ, ಇನ್ನು ಎರಡು ವರ್ಷ ಅಂತ ಅತ್ತೆ ಮಾಡ್ಬೇಕು ಹೇಳ್ರಿ, ಅವ್ರಿಗೂ ವಯಸ್ಸಾಗಿಲ್ವೇ? ಅದಕ್ಕೆ ಎಲ್ಲ ನಾನೇ ಮಾಡ್ತೀನಿ. ಇನ್ನು ನಿಮ್ಮ ತಂಗಿ ಇನ್ನೂ ಚಿಕ್ಕವಳು, ಹ್ಮ್ ಪಾಪ ಇನ್ನು ಓದ್ಕೋತಾವಳಲ್ವೇ, ಅವಳಿಗೆ ಯಾಕೆ ಕಷ್ಟ? ನಾನು ಸುಮ್ಮನೆ ಇರ್ತೀರಲ್ಲ ಮನೆಯಾಗೆ, ಅದಕ್ಕೆ ಮಾಡ್ತೀನಪ್ಪ. ಅದು ಅಲ್ಲದೆ ನನ್ನ ಮನೆ ಕೆಲಸನೂ ಮಾಡದೇ ಇದ್ರೆ ನನಗೆ ಬೋರ್ ಆಗಲ್ವೇನ್ರಿ? ನೀವಂತೂ ಹೋಗ್ಬಿಡ್ತೀರಿ ಆಚೆಗೆ ಕೆಲಸ ಅಂತ, ನಾನು ಏನ್ ಮಾಡೋಣ ಮನೇಲಿ? ಅದಕ್ಕೆ ಎಲ್ಲ ಕೆಲಸ ನಾನೇ ಮಾಡ್ತೀನಿ ಅಷ್ಟೇ. ಹ್ಮ್
ಅಲ್ಲ ಸುಷ್ಮಾ, ಎಲ್ಲ ನೀನೇ ಮಾಡೋದು ಸರಿ, ನೀನು ಹೇಳ್ತಾ ಇರೋದು ಸರಿನೇ, ಆದರೆ ನಿನಗೂ ಟಯರ್ಡ್ ಆಗಲ್ವಾ ಹೇಳು? ಹಾಂ, ನೀನು ಈ ರೀತಿ ಎಲ್ಲ ಕೆಲಸ ಮಾಡ್ತಿದ್ರೆ ನಿನಗೆ ಏನಾದರೂ ಆದರೆ?
ಅಯ್ಯೋ ನನ್ಗೆ ಏನ್ರಿ ಆಯ್ತದೆ? ನೀವು ಒಳ್ಳೆ ಮನೆ ಕೆಲಸ ಏನು ಬಾರಿ ಗಾಸಿನಿ ಎಂಥದ್ದು ಇಲ್ಲ. ಹ್ಮ್ ಮೊದಲು ಮೊದಲು ನನಗೂ ಗಾಸಿ ಅನ್ಸೋದು, ಆದರೆ ಈಗ ರೂಢಿ ಆಗದೆ ಕಣ್ತಕೊಳ್ಳಿ, ನನಗೆ ಯಾವ ಗಾಸಿನೂ ಅನ್ಸಕ್ಕಿಲ್ಲ, ಮತ್ತು ನನಗೆ ಏನೂ ಆಗಕ್ಕೂ ಇಲ್ಲ. <laughs> ನೀವು ನೋಡ್ತೀವ, ಎಷ್ಟು ದಿವಸದಿಂದ ಮಾಡ್ತಾ ಇದ್ದೀನಿ, ಏನ್ ಗಾಸಿ ಅನ್ಸ್ಬಿಟ್ಟದೆ. ನೀವು ಒಳ್ಳೆ ಸುಮ್ಮನೆ ಏನೇನೋ ಮಾತಾಡ್ತೀರಪ್ಪ. ಹ್ಮ್ ಸರಿ, ಇನ್ನೇನು ಏನೋ ಮಾತಾಡಬೇಕು ಅಂತ ಕೂಗಿದ್ರಲ್ಲ, ಏನ್ ಹೇಳಿ?
ಅಯ್ಯೋ ಏನೂ ಇಲ್ಲ ಸುಷ್ಮಾ, ಹಾಗಂದರೆ ತಾನೇ ನೀನು ಬರೋದು, ಇಲ್ಲ ಅಂದರೆ ಇರಿ ಇರಿ ಅಂದ್ಬಿಟ್ಟು ಕೆಲಸ ಮಾಡ್ಕೊಂಡೇ ಇರ್ತೀಯ, ಅಡುಗೆ ಮನೆಗೆ ಸೇರ್ಕೊಂಡ್ಬಿಟ್ಟಿರ್ತೀಯ. ಹ್ಞೂ, ಅದಕ್ಕೇ ನಾನು ಆ ಥರ ಹೇಳಿದ್ದು, ಇನ್ನೇನೂ ಇಲ್ಲ.
ಓ ಹಂಗ? ಏ ಒಳ್ಳೆ ನೀವು ಒಳ್ಳೆ ಕಣ್ರಿ. ಸುಮ್ ಸುಮ್ಮನೆ ಸುಳ್ಳು ಹೇಳಿ ನಾನು ಕರ್ಸ್ಕೊಂಡಿದ್ದೀರಲ್ರಿ. ನನ್ಗೆ ಇನ್ನೊಂದು ಹೊಸ ಹೊಸ ಕೆಲಸ ಇತ್ತು, ಅದನ್ನಾರ ಮುಗಿಸ್ಕೊ ಬರೀವೆ. ಈಗ ನೋಡಿ, ನಿಮ್ಮಿಂದ ನಾನು ಒತ್ತಾರೆ ಬೆಳಿನೇ ಎದೊಳ್ಬೇಕು ಅತ್ತೆಗೆ. ನೀವು ಒಳ್ಳೆಯಪ್ಪ.
ಅಯ್ಯೋ ಎದ್ದು ಮಾಡಿದ್ರಾಯ್ತು ಬಿಡು, ಬೇಕಿದ್ರೆ ನಾನು ನಿನಗೆ ಮನೆ ಕೆಲಸದಲ್ಲಿ ಹೆಲ್ಪ್ ಮಾಡ್ತೀನಿ. ಹ್ಞೂ
ಅಯ್ಯೋ ಏನೋ ನೀವು ನನಗೆ ಹೆಲ್ಪ್ ಮಾಡಿರಿ ಅದು ಮನೆ ಕೆಲಸದಲ್ಲಿ. ಬೇಡ ಬೇಡಪ್ಪ, ಹ್ಞೂ ಅತ್ತೆಯೋ ಮಾವಯ್ಯನೋ ಏನಾದ್ರು ನೋಡಿದ್ರೆ ಏನು ಅನ್ಕೊಳಕ್ಕಿಲ್ಲ, ನೀವೇನು ಹೆಲ್ಪ್ ಮಾಡೋದು ಬೇಕಾಗಿಲ್ಲ, ಹ್ಞೂ ನಾನೇ ಮಾಡ್ಕೊತೀನಿ ಬಿಡಿ. ಹ್ಞೂ ಸರಿ ಮಲ್ಕೊಳ್ಳಿ, ಟೈಮ್ ಆಯ್ತಲ್ಲ, ಹ್ಞೂ ಮಲ್ಕೊಳ್ಳಿ.
ಸುಷ್ಮಾ, ಏನು ಗೊತ್ತಾ, ನಾನು ನಿನ್ನ ಹತ್ರ ಏನೋ ಮಾತಾಡಬೇಕು ಅಂದಿದ್ದು ಏನಪ್ಪ ಅಂತಂದರೆ, ನಾನು ನೀನು ಮದುವೆ ಆಗಿ ಆಗಲೇ ವರ್ಷನೇ ಆಯ್ತಾ ಬಂತು. ನೋಡು, ನಾವಿಬ್ಬರು ಇನ್ನೂ ಎಲ್ಲೂ ಹೋಗೇ ಇಲ್ಲ. ನೀನು ಯಾವಾಗಲೂ ಕೆಲಸ ಅಂತಿರ್ತೀಯ, ನಾನು ಸ್ವಲ್ಪ ಕೆಲಸದಲ್ಲಿ ಬ್ಯುಸಿಯಾಗಿದ್ದೆ. ಸೊ ಇಬ್ಬರು ಎಲ್ಲೂ ಹೋಗೋಕ್ಕಾಗಲಿಲ್ಲ. ಅದಕ್ಕೆ ನಾವೆಲ್ಲಾದರೂ ಆಚೆ ಹೋಗಿ ಬರೋಣ. ನಾನು ನಿನ್ನ ಬೆಂಗ್ಳೂರು ಕರ್ಕೊಂಡು ಹೋಗಬೇಕು ಅಂತಿದ್ದೀನಿ, ಹೋಗಿ ಬರೋಣವಾ?
ಏನು ಏನು ಹೇಳ್ತಿದ್ದೀರಿ ನೀವು? ನನ್ನ ನೀವು ಬೆಂಗಳೂರು ಕರ್ಕೊಂಡು ಹೋಗ್ತೀರಾ? ಅಯ್ಯೋ ಶ್ರೀ, ನಿಜ ಏನ್ರಿ, ನಿಜ ಹೇಳ್ತಿದ್ದೀರಾ ನೀವು?
ಹ್ಞೂ ಸುಷ್ಮಾ, ನಾನು ನಿಜನೇ ಹೇಳ್ತಿರೋದು. ನಾನು ಯೋಚನೆ ಮಾಡಿದೆ, ಪಾಪ ನೀನು ಎಲ್ಲೂ ಹೋಗಿಲ್ಲ, ಹೋದರೆ ನಿಮ್ಮ ಅಮ್ಮನ ಮನೆಗೆ ಹೋಗ್ತೀಯಾ ಬರ್ತೀಯಾ ಅಷ್ಟೇ. ನಾನು ನಿನ್ನ ಎಲ್ಲೂ ಕರ್ಕೊಂಡು ಹೋಗೋಕ್ಕೂ ಆಗಲಿಲ್ಲ ಅಲ್ವಾ? ಸೊ ಅದಕ್ಕೆ ಹೇಳ್ತಿರೋದು. ನನಗೆ ಇನ್ನೂ ತ್ರೀ ಫೋರ್ ಡೇಸು ಲೀವ್ ಇದೆ. ಸೊ ಅದಕ್ಕೆ ಆ, ನಾವು ಬೆಂಗಳೂರಿಗೆ ಹೋಗಿ ಬರೋಣ. ಅಲ್ಲಿ ನಿನಗೆ ಏನೂ ಗೊತ್ತಿಲ್ಲ ಅಲ್ವಾ? ಅದಕ್ಕೆ ಅಲ್ಲೆಲ್ಲ ನಿನಗೆ ತೋರಿಸ್ಕೊಂಡು ಬರ್ತೀನಿ, ಏನಂತೀಯ?
ಅಯ್ಯೋ, ನನಗಂತೂ ಬಹು ಖುಷಿ ಆಯ್ತದೆ ಕಣ್ರಿ. ಹ್ಮ್ ಸರಿ ಹೋಗುಮ. ಆದ್ರೆ ಆದ್ರೆ
ಆದರೆ ಏನಾದರೆ ಸುಷ್ಮಾ, ಏನು ಹೇಳು?
ಅಲ್ಲ ಕಣ್ರಿ, ಅತ್ತೆವಂಗೂ ಮಾವಿಗೂ ಏನು ಹೇಳಿಲ್ಲ. ನೀವು ಈಗ ನನಗೆ ಈ ಥರ ಹೇಳ್ತಿದ್ದಿ ಕೇಳ್ತಿದ್ದೀರಲ್ಲ, ಅವ್ರು ಏನಾದ್ರು ತಿಳ್ಕೊಂಡ್ರೆ ಮೊದಲೇ ಅವ್ರ ಹತ್ರ ಒಂದು ಮಾತು ಕೇಳಿ ನೋಡಿ. ಅವ್ರು ಹೋಗು ಅಂದರೆ ಹೋಗುಮ, ಇಲ್ಲ ಅಂದರೆ ಬೇಡ.
ಅಯ್ಯೋ ಬಿಡು ಸುಷ್ಮಾ, ಅಪ್ಪ ಅಮ್ಮ ಏನಂತಾರೆ, ಹೋಗಿ ಬನ್ನಿ ಅಂತ ಹೇಳ್ತಾರೆ. ನಿನಗೆ ಗೊತ್ತಿಲ್ವಾ ಅವ್ರು ಹೇಗೆ ಅಂತ? ಏನೂ ಇಲ್ಲ, ನಾನು ಅವ್ರನ್ನ ಹೇಳಿ ಒಪ್ಪಿಸ್ತೀನಿ ಬಿಡು. ನಾವಿಬ್ಬರು ಹೋಗಿ ಬರೋಣ, ಆಯಿತಾ?
ಹ್ಞೂ ಸರಿ ಕಣ್ರಿ, ಆಯಿತು. ಹಂಗಾರೆ ಇರಿ, ನಾನು ಒಂದಪ್ಪ ನಮ್ಮ ಅವ್ವನಿಗೆ ಫೋನ್ ಮಾಡಿ ಮಾತಾಡ್ತೀನಿ. ನಾವು ಈ ಥರ ಬೆಂಗಳೂರಿಗೆ ಹೋಗೋ ವಿಷಯನ ಅವ್ರು ಕೇಳಿದ್ರೆ ಅವರು ಖುಷಿ ಪಡ್ತಾರೆ. ಹ್ಞೂ ಕಣ್ರಿ.
<laughs> ಸರಿ ಸರಿ, ನೀನು ಹೇಳು. ನಾನು ಅಷ್ಟೊತ್ತಿಗೆ ಅಪ್ಪಾಜಿ ತಾವು ಮಾತಾಡ್ಕೊಂಡು ಬರ್ತೀನಿ. ನಾವು ನಾಳೆ ಬೆಳಿಗ್ಗೆನೇ ಹೋಗೋಣ, ಆಯಿತಾ?
ಹ್ಞೂ ಕಣ್ರಿ ಸರಿ. ನನಗಂತೂ ಬಹು ಖುಷಿ ಆಯ್ತದೆ ಕಣ್ರಿ. ನಾನಂತೂ ಬೆಂಗಳೂರು ನೋಡೇ ಇರಲಿಲ್ಲ. ಹ್ಞೂ ನೀವು ಕರ್ಕೊಂಡೋಗ್ತಿರೋದು ನಂಗೆ ಬಹು ಖುಷಿ ಆಯ್ತದೆ. ಹ್ಞೂ ಸರಿ, ನೀವು ಹೋಗಿ ಅತ್ತೆ ಮಾವನ್ಗೆ ಹೇಳ್ಬಿಟ್ಟು ಕೇಳ್ ಕೇಳ್ಕೊ ಬನ್ನಿ ಹೋಗೋದಕ್ಕೆ. ನಾನು ಅಷ್ಟೊತ್ತಿಗೆ ನಮ್ಮ ಅವ್ವನಿಗೆ ಫೋನ್ ಮಾಡಿ ಹೇಳ್ತೀನಿ, ಆಯ್ತೇ?
ಹ್ಞೂ ಸರಿ ಸುಷ್ಮಾ, ಆಯಿತು.
ಹಬ್ಬ, ಇವ್ರಿಗೆ ಇವಾಗಾದ್ರೂ ಅನ್ಸ್ತಲ್ಲ ನನ್ನ ಆಚೆ ಕರ್ಕೊಂಡು ಹೋಗ್ಬೇಕು ಅಂತ. ನಾನಂತೂ ಏನು ಕೇಳಿರ್ಲಿಲ್ಲ ಇವ್ರನ್ನ. ಇವರು ಪಾಪ ಕೆಲ್ಸದಾಗೆ ಬ್ಯುಸಿ ಇದ್ರಲ್ಲ, ಅದಕ್ಕೆ ಇವಾಗಂತೂ ಅನ್ಸ್ತಲ್ಲ ಅವ್ರಿಗೆ ಎಲ್ಲಾರು ಕರ್ಕೊಂಡು ಹೋಗ್ಬೇಕು ಅಂತ. ಅದ್ರಲ್ಲೂ ಬೆಂಗಳೂರು ಕರ್ಕೊಂಡು ಹೋಗ್ತಾರಂತೆ, ನನ್ಗಂತೂ ಬಹು ಖುಷಿ ಆಯ್ತಾ ಇದೆ. <laughs> ಇದಕ್ಕೆ ವಿಷಯನ ನಾನು ಮೊದಲು ಈಗಲೇ ನನ್ನ ತಂಗಿಗೆ, ನಮ್ಮ ಅವ್ವನಿಗೆ, ನಮ್ಮ ಅಪ್ಪಾಜಿಗೆಲ್ಲ ಹೇಳ್ಬೇಕು. ಅವರು ಬಹು ಖುಷಿ ಪಡ್ತಾರೆ. <laughs> ಹಲೋ ಹಲೋ ಅವಯ್ಯ, ನಾನು ಅವಯ್ಯ ಸುಷ್ಮಾ ಮಾತಾಡ್ತಿರೋದು. ಏ ಮಗ, ಹೇಳವ, ಸನಕಿದ್ಯಾ ಸುಷ್ಮಾ? ಏನವ ಈಟ ತಂಗ ಫೋನ್ ಮಾಡ್ಬಿಟ್ಟಿದ್ದಿ, ಏನ್ ವಿಷಯ? ಹ್ಞೂ ಅವ್ವ, ಸುಮ್ಮನೆ ಮಾಡ್ದೆ, ನಿನ್ನ ಹತ್ರ ಮಾತಾಡ್ಬೇಕು ಅನ್ಸ್ತು, ಅದಕ್ಕೆ ಯಾಕೆ ಮಾಡ್ದೆ. ಏನೋ ವಿಷಯ ಅದೇ ಅದಕ್ಕೆಯ. ಹೌದಾ, ಹೇಳು ಮಗ, ಊಟ ಆಯ್ತೆ? ಅಳಿಯಂದ್ರು ಎಲ್ಲ ಸನಕವ್ರ? ಅತ್ತೆ ಮಾವ ನಿನ್ನ ಆದ್ನಿ ಎಲ್ಲ ಸನಕವ್ರೇನವ? ಊಟ ಮಾಡ್ದೇನವ? ಹ್ಞೂ ಕಣವ, ಊಟ ಎಲ್ಲ ಆಯ್ತು. ನಿಂದೆಲ್ಲ ಆಯ್ತಾ? ಅಪ್ಪಾಜಿ ಸು ಕುಸ್ಮ ಎಲ್ಲ ಹೆಂಗವ್ರೆ? ಗುಂಡಾಜಿ, ಲಕ್ಷ್ಮಕ್ಕ, ಮಂಜ, ಗುಂಡ ಎಲ್ಲ ಸನಕವ್ರೇನವ? ಹ್ಞೂ ಕಣ್ ಮಗ, ಎಲ್ಲ ಸನಕವ್ರೆ. ಹ್ಮ್ ನೀವೆಲ್ಲ ಹೆಂಗಿದ್ದೀರಿ? ನಾನು ಸನಕಿದ್ದೀನಿ ಕಣವ. ಹ್ಮ್ ಹೌದೇನವ ಮಗ? ಹಾಗೆ ಮೂರ್ನಾಲ್ಕು ತಿಂಗಳಾಯ್ತಲ್ಲವ ಮನೆ ಕಡೆ ಬಂದು, ಬರೋದಲ್ವ ಅಳಿಯಂದ್ರನ್ ಕರ್ಕೊಂಡು? ಯಾವಾಗ ನೋಡಿದ್ರುವ ಬಿಸಿ ಬಿಸಿ ಅಂತೀರಿ. ಹ್ಮ್ ಅಳಿಯಂದ್ರಿಗೆ ಬೇರೆ ಕೆಲ್ಸದಾಗ ಬಿಸಿ ಅಂತ ಅಂತೀಯ. ಹ್ಮ್ ಯಾವಾಗ ನೀವು ಫ್ರೀ ಮಾಡ್ಕೊ ಬರೋದು ಮನೆ ತಕ್ಕೆ? ಹ್ಮ್ ನಾವು ನಿಮ್ಮ ಅಪ್ಪಾಜಿನೂ ಹೇಳ್ತಾ ಇತ್ ಕಣವ. ಹ್ಮ್ ಮಗ ನೋಡಿ ಸಾನೆ ದಿವಸ ಆಯ್ತು, ಹ್ಮ್ ಹೋಗ್ಬೇಕು, ಕರ್ಕೊ ಬರ್ಬೇಕು ಒಂದ್ ವಾರ ಬಿಗ್ರುನ್ ಕೇಳಿ ಅಂತಿತ್ತು. ಹ್ಮ್ ಅವತ್ತು ಬಂದ್ರಿ, ಹಂಗೆ ಆತಾತ್ರವಾಗಿ ಹೋಗ್ಬಿಟ್ರಿ. ಹ್ಮ್ ಬರೋದಲ್ವೇನವ? ಹ್ಞೂ ಕಣವ, ಬತ್ತೇ ಬಿಡು. ಹ್ಮ್ ನಾನು ಈಗ ಫೋನ್ ಮಾಡಿದ್ ಏನಂದ್ರೆ, ಅವ ನಿಮ್ಮ ಅಳಿಯ ಇವಾಗ ಹೊಸಿ ಫ್ರೀ ಆಗೋರಿ. ಹ್ಮ್ ಅದಕ್ಕೆ ಯಾ ನನ್ನ ಮದ್ವೆ ಆದಾಗಿಂದ ಎಲ್ಲೂ ಕರ್ಕೊಂಡು ಹೋಗಿರ್ಲಿಲ್ವಲ್ಲ, ಹ್ಮ್ ಬೆಂಗ್ಳೂರ್ಗೆ ಹೋಗುವ ಅಂತ ಈಗ ಅಂದ್ರು. ಹ್ಮ್ ಅದಕ್ಕೆ ಯಾ ಹ್ಮ್, ನಾಳೆ ಬೆಳಗ್ಗೆ ಬೆಂಗ್ಳೂರ್ಗೆ ಹೋಯ್ತೀವಿ. ಹ್ಮ್ ಅಲ್ಲೆಲ್ಲ ತಿರ್ಗಾಡ್ಕೊ ಬರ್ತೀವಿ ಕಣವ. ಹ್ಮ್ ಬೆಂಗ್ಳೂರ್ ನೋಡಿಲ್ವಲ್ಲ, ಅದಕ್ಕೆ ಯಾ ಕರ್ಕೊಂಡು ಹೋಯ್ತೀನಿ ಅಂತ ಹೇಳೋರಿ. ನನ್ಗಂತೂ ಬಹು ಖುಷಿ ಆಯ್ತೈತೆ. ಹ್ಮ್ ಅದಕ್ಕೆ ಯಾ ಮೊದ್ಲಿ ವಿಷಯ ನಿಂಗೆ ಹೇಳ್ಬೇಕು ಅಂತ ಹ್ಮ್ ಫೋನ್ ಮಾಡ್ದೆ ಕಣವ. ಏನು ಅಳಿಯಂದ್ರು ಬೆಂಗಳೂರು ಕರ್ಕೊಂಡು ಹೋದಾರಂತೆ ಮಗ? ಹ್ಮ್, ಸರಿ ಕಣವ, ಹೋಗಿದ್ ಬನ್ನಿ. ಹ್ಮ್ ನನ್ಗೂ ಬಹು ಖುಷಿ ಆಯ್ತಾ ಇದೆ ಕಣವ. ಹ್ಮ್ ಇವ್ರ ದಿನ ಎಲ್ಲೂ ಹೋಗಿರ್ಲಿಲ್ಲ ನೀವು, ಹೋಗ್ ಬರ್ರಿ. ಹ್ಮ್ ಇವಾಗ ಹಂಗಾರೆ ಅಳಿಯಂದ್ರಿಗೆ ನೀನ್ ಆಚೆ ಕರ್ಕೊಂಡು ಹೋಗಕ್ಕೆ ಪುರ್ಸತ್ ಸಿಕ್ಕದೆ ಅಂತ ಅನ್ಕೊಂಡಿದೀನಿ. ಹ್ಮ್ ನೋಡಿ, ಈಟ್ ಈಟ್ ವರ್ಷ ಒಂದ್ ವರ್ಷ ಆಯ್ತು ಆಗ್ಲೇ. ಹ್ಮ್ ಆಗಿದ್ ಬತ್ತಾದೆ. ಹ್ಮ್ ಮದ್ವೆ ಆಗಿ ಈಗ ನಿನ್ನ ಆಚೆ ಕರ್ಕೊಂಡು ಹೋಯ್ತಾವ್ರೆ. ಹ್ಮ್ ಹೆಂಗೋ ಕಣವ, ಹೋಗಿದ್ ಬನ್ರಿ ಖುಷಿ ಖುಷಿಯಾಗಿ. ಹ್ಮ್ ಹೋಗಿದ್ ಬನ್ರಿ, ಹುಷಾರು ಕಣ್ಮಗ. ಬೆಂಗಳೂರು ಅದು ಹ್ಮ್ ಬೋ ಜನ ಇರ್ತಾರೆ. ಹ್ಮ್ ಹುಷಾರು. ಹ್ಮ್ ಎಲ್ಲೂ ಒಬ್ಬೊಬ್ಳೆಯ ಹೋಗ್ಬೇಡ, ಅಳಿಯಂದ್ರ ಜೊತೆಯ ಇರು ನೀನು, ಗೊತ್ತೈತೆ? ಹ್ಞೂ ಆಯ್ತು ಬಿಡವ, ಈ ನಿಮ್ಮ ಅಳಿಯನ್ ಬಿಟ್ಟು ನಾನು ಎಲ್ಲೋಗನೆ? ಹ್ಮ್ ಅವ್ರ ಜೊತೆನೇ ಇರ್ತೀನಿ ಕಣ್ಬಿಡು. ಹ್ಮ್ ಅವ್ವ, ಅಪ್ಪಾಜಿ ಏನ್ ಮಾಡ್ತಾ ಇದೆ? ಮತ್ತೆ ಕುಸುಮ ಎಲ್ಲಿ? ಅವಳ ಇಲ್ಲ ಕೂತವಳ ಕಣವ. ಹ್ಮ್ ನನ್ ಪಕ್ಕದಾಗೆ ಕೂತವಳೆ. ಹ್ಮ್ ನಿಮ್ಮ ಅಪ್ಪಾಜಿ ಆಗ ಉಂಡ್ ಮಲ್ಗಂಡದ ಕಣವ. ಇಟ ತನಕ ಎಲ್ಲಿ ಎದ್ದಿರ್ತದೆ? ಹ್ಮ್ ಏಳುವರೆಗೆ ಉಂಡು ಎಂಟು ಗಂಟೆ ಅಷ್ಟಕ್ಕೆ ಮಲ್ಕತ್ತದೆ. ಹ್ಮ್ ಅದಕ್ಕೆ ಮಲ್ಕೊಂಡೈತ್ ಕಣವ. ಎಬ್ಬಿಸ್ಲೆ, ಮಾತಾಡ್ದ್ಯಾ? ಆ, ಇರ್ಲಿ ಬಿಡವ. ಹ್ಮ್ ಯಾಕೆ ಇಟ್ಟೊತ್ತಲ್ಲಿ ಎಬ್ಬಿಸ್ತೀಯಾ? ಬೇಡ ಬಿಡು. ಹ್ಮ್ ಪಾಪ ಉಂಡ್ ಮಲ್ಗೈತೆ ಅಂತಿ, ಹ್ಮ್ ಯಾಕೆ ಎಬ್ಸಕ್ ಹೋಯ್ತ್ಯಾ? ಸಾಕಾಗಿರ್ತದೆ ಅಲ್ಲಿ ಒಲ್ ಕಡೆ ಎಲ್ಲ ಓಡಾಡ್ಕೊ ಬಂದು. ಹ್ಮ್ ಎಬ್ಬಿಸ್ಬೇಡ ಬಿಡು. ಹ್ಮ್ ಒತ್ತಾರನೇ ಹೋಯ್ತೀವಿ. ಹ್ಮ್ ಅಪ್ಪಾಜಿಗೆ ಹೇಳ್ಬಿಡು. ಹ್ಮ್ ಕುಸುಮ ಅಲ್ಲೇ ಅದಾಳೆ, ಆ, ಕೊಡು ಹಂಗಾರೆ. ಹಾ ಕೊಟ್ಟೆ ನೀರು. ಹ್ಮ್ ತಗೊಳೆ ಮಗ. ಕುಸುಮ ಆ ಕೈಯ ಮಾತಾಡ್ತಾವಳು, ತಗ ಮಾತಾಡು. ಅಲೋ ಅಲೋ ಕುಸುಮ, ಚೆನ್ನಾಗಿದ್ದೀಯೇನೆ? ಹ್ಞೂ ಕಣಕ್ಕಯ್ಯ, ನಾನ್ ಚೆನ್ನಾಗಿದ್ದೀನಿ. ನೀನ್ ಹೆಂಗಿದ್ದಿ? ಇದು ಯಾರಕ್ಕಯ್ಯ, ಏಳು ತಿಂಗಳಾಯ್ತು ಮನೆ ಕಡೆ ಬರ್ಲೇ ಇಲ್ವಲ್ಲಕ್ಕಯ್ಯ. ನಿನ್ನ ನಾನ್ ನೋಡ್ಬೇಕು ಅನ್ಸ್ತದೆ, ಬರೋದಲ್ವೇ? ಬಾವಿನ್ ಕರ್ಕೊಂಡು ಹ್ಮ್ ಬಾರಕ್ಕಯ್ಯ ಮನೆಗೆ. ಹ್ಞೂ ಕಣವ, ಬತ್ತೀನಿ ಬಿಡು. ಹ್ಮ್ ಇನ್ನೊಂದಪ್ಪ ಬತ್ತೀನಿ. ಹ್ಮ್ ನಾಳೆಗೆ ಬೆಂಗ್ಳೂರ್ಗೆ ಹೋಯ್ತಾ ಇದೀವಿ ಕಣವ. ಹ್ಮ್ ಅದಕ್ಕೆ ಫೋನ್ ಮಾಡ್ದೆ, ಹ್ಮ್ ನಿನ್ಗೂ ಅವಂಗೆ ಹೇಳೋಣ ಅಂತ. ಹ್ಮ್ ನಿಮ್ಮ ಬಾವಂಗೆ ಫ್ರೀ ಆದಂತೆ. ಹ್ಮ್ ಅದಕ್ಕೆ ನಮ್ಮನ್ನ ಬೆಂಗ್ಳೂರ್ ಕರ್ಕೊಂಡು ಹೋಗ್ತಾ ಇದೆ. ಹ್ಮ್ ಏನು ಬೆಂಗಳೂರಿಗೆ? ಹ್ಮ್ ಅಕ್ಕಯ್ಯ, ಬೆಂಗಳೂರಿಗೆ ಹೋಯ್ತಿದ್ಯಾ? ಬಾವ ನೀನು ಬೆಂಗಳೂರು ಕರ್ಕೊಂಡು ಹೋಯ್ತದ? ಹಂಗಾರೆ ನಾನು ಬರನೇ? ಏನು ನೀನು ಬಂದ್ಯಾ? ಹ್ಞೂ ಬಾರೆ, ಅದಕ್ಕೇನಂತೆ, ನಿಮ್ ಭಾವನ್ ಕೇಳ್ತೀನಿ. ಹ್ಮ್ ಹಂಗಾರೆ ನೀನು ಬರಂಗಿದ್ರೆ ಬಾ. ಹ್ಮ್ ಎಲ್ಲಾರು ಹೋಗಿದ್ ಬರುಮ. ಹ್ಮ್ ಅಂಗಿಯ ಮಂಜುನ ಗುಂಡುನ ಎಲ್ಲಾರು ಕರ್ಕೊಳ್ಳಿ, ಎಲ್ಲಾರು ಹೋಗಿದ್ ಬರುಮ. ಏನು ನಿಜ ಏನಕ್ಕಯ್ಯ, ನಮ್ನ ಕರ್ಕೊಂಡು ಹೋದ್ಯಾ? ಅವ್ವ ನೋಡುವ, ಅಕ್ಕಯ್ಯ ನಮ್ನ ಕರ್ಕೊಂಡು ಹೋದಳಂತೆ. ಆಯ್ತು ಅಕ್ಕಯ್ಯ, ನಾನು ಬರ್ತೀನಿ, ಅವತಾರನೇ ಬರ್ರಿ. ಅಷ್ಟೊತ್ತಿಗೆ ನಾನು ಎಲ್ಲ ರೆಡಿ ಆಗಿರ್ತೀನಿ. ನೀನು ಯಾವ್ದಕ್ಕೂ ಬಾವನ್ ಕೇಳಿ ಅವಳು. ಹ್ಮ್ ಹ್ಞೂ ಸರಿ ಸರಿ, ಹಂಗಾರೆ ಅವನ್ ಫೋನ್ ಕೊಡಿಲ್ಲಿ, ಮಾತಾಡ್ತೀನಿ. ಹ್ಞೂ ಕಣಕ್ಕಯ್ಯ, ಕೊಟ್ಟೆ ಇರು.
ಹಲೋ, ಏ ಹೇಳು ಸುಷ್ಮಾ, ಏನವ ನೀನು ಅವಳಗ ಬೆಂಗಳೂರು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಿ? ಏ ಬೇಡ ಕಣವ, ಅವಳೇನಕ್ಕೆ ಸುಮ್ಮನೆ ನೀನು ಅಳಿಯಂದ್ರು ಹೋಗಿದ್ದು ಬರೋಗ್ರಿ. ಪಾಪ ಅಳಿಯಂದ್ರು ನಿನ್ನ ಜೊತೆ ಹೋಗ್ಬೇಕು ಅಂತ ಅವರು ಬಿಡುವು ಮಾಡ್ಕೊಂಡು ಕರ್ಕೊಂಡೋದ್ರೆ ನೀನೇನು ಎಲ್ಲಾರನ್ನೂ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಿದ್ಯಂತೆ. ಏ ಬೇಡ ಕಣವ, ನೀವಿದ್ದು ಹೋಗಿ ಬರೋಗ್ರಿ ನೀವಿಬ್ರು. ಅವ್ರೇನಕ್ಕೆ ಮಕ್ಕಳು?
ಅಯ್ಯೋ ಅವ್ವ, ಏನು ಆಗಕ್ಕಿಲ್ಲ, ಏನು ನಿಮ್ಮ ಅಳಿಯ ಅನ್ಕೊಳಲ್ಲ, ಹೋಗಿದ್ ಬತ್ತೀವಿ ಕಂಡ್ಬಿಡು. ಪಾಪ ಕುಸುಮ ಯೋಟ್ ಆಸೆಯಿಂದ ಅವಳೆ ನಮ್ಮ ಜೊತೆ ಬರ್ತೀನಿ ಅಂತ ಅವಳೇ ಹೇಳ್ದ್ಮೇಲೆ ನಾನು ಹೆಂಗೆ ಕರ್ಕೊಂಡು ಹೋಗದೆ ಇರ್ಲಿ ಹೇಳು? ಹೋಗಿದ್ ಬತ್ತೀವಿ ಬಿಡವ, ನೀನೇನು ಇದು ಮಾಡ್ಕೊಬೇಡ, ಕಾರಲ್ಲಿ ತಾನೆ, ಏನು ಆಗಕ್ಕಿಲ್ಲ.
ಅಲ್ಲ ಕಣವ, ನೀನೇನೋ ಹಿಂಗಂತಿ, ಅಳಿಯಂದ್ರು ಏನು ತಿಳ್ಕೊಳಕಿಲ್ಲ.
ಏನು ಸುಷ್ಮಾ, ಅತ್ತೆ ನಾ ಮಾತಾಡ್ತಿರೋದು?
ರೀ ಹ್ಞೂಕಣ್ರಿ, ನಾನು ಕುಸುಮನ ಹತ್ರ ಮಾತಾಡ್ತಿದ್ನ, ನಿಮ್ಮ ಬಾವ ಬೆಂಗಳೂರು ಕರ್ಕೊಂಡು ಹೋಯ್ತವ್ರ ಕಣೆ ಅಂತ. ಅದಕ್ಕೆ ಅವಳುವ ನಾನು ಬರ್ತೀನಿ ಕಣಕಯ್ಯ ಅಂತ ಅಂದ್ಲು. ನಾನು ಸರಿ ಬಾ, ಗುಂಡನ್ನು ಮಂಜಿನೂ ಕರ್ಕೊ, ಕಾರಲ್ಲಿ ತಾನು ಹೋಯ್ತಿರೋದು, ಎಲ್ಲಾರು ಹೋಗಿದ್ ನೋಡ್ಕೊ ಬರುವ ಅಂತ ಹೇಳ್ರೆ. ಅವ್ವ ಬೇಡ ಕಣವ, ಅಳಿಯಂದ್ರು ನಿನ್ ಮಾತ್ರ ಕರ್ಕೊಂಡೋಗಕ್ಕೆ ಪಾಪ ಇದು ಮಾಡ್ತಾವ್ರೆ, ಇವ್ರು ಯಾಕೆ ಯಾರು ಏನು ಬೇಡ, ನೀವು ಮಾತ್ರ ಹೋಗಿದ್ ಬನ್ನಿ ಅಂತ ಅದೇ. ಪಾಪ ಅವಳು ಬೋ ಆಸೆಯಿಂದ ಅವಳೆ ಕಣ್ರಿ, ನೀವಾದ ಹೇಳಿ ಒಂದ್ ಮಾತು ಹೇಳ್ರಿ ನಿಮ್ಮ ಅತ್ತೆಗೆ, ನೀವು ಹೇಳಿದ್ರೆ ಕಳಿಸ್ಕೊಡ್ತಿದ್ದೆ, ಪಾಪ ಅಲ್ವೇ ಕುಸುಮ.
ಅಯ್ಯೋ ಅದಕ್ಕೇನಂತೆ ಸುಷ್ಮಾ, ಬರಲಿ ಬಿಡು. ಅವ್ರು ಬಂದರೆ ನಮಗೇನು, ಎಲ್ಲರೂ ಹೋಗಿದ್ದು ಬಂದರೆ ಇನ್ನೂ ಖುಷಿಯಾಗಿ ಎಲ್ಲರಿಗೂ ತೋರಿಸ್ಕೊಂಡು ಬರ್ಬೋದು. ಕೊಡಿಲಿ ಅತ್ತೆ ತವ, ನಾನು ಮಾತಾಡ್ತೀನಿ, ಕೊಡಿಲಿ.
ಹ್ಞೂ ಇದನ್ನೇ ನಾನು ಹೇಳಿದ್ರೆ ಯಾವಯ್ಯ ಕೇಳ್ತಾನೆ ಇಲ್ಲ. ಅವ ಕೇಳಿಸ್ಕೊಂಡ ನಿಮ್ಮ ನಿಮ್ಮ ಅಳಿಯಂದ್ರೆ ಹೇಳ್ತಿರೋದು, ನಾನೇನು ಹೇಳಿದ್ನೋ ಅವರು ಅದೇ ಹೇಳ್ತಾವ್ರೆ, ಬರ್ಲಿ ಬಿಡು ಅಂತ. ತಡಿ ನಿಮ್ಮ ಅಳಿಯಂದ್ರಿಗೆ ಕೊಡ್ತೀನಿ, ಮಾತಾಡು.
ಹ್ಞೂ ಕಣವ, ಕೊಡು.
ಹಲೋ ಅತ್ತೆ, ಚೆನ್ನಾಗಿದ್ದೀರಾ ಅತ್ತೆ? ಮಾವ ಕುಸುಮ ಎಲ್ಲ ಚೆನ್ನಾಗಿದ್ದಾರಾ?
ಹ್ಞೂ ಅಳಿ ಅಂದ್ರೆ ನಾವೆಲ್ಲ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ? ಏನು ಅಳಿ ಅಂದ್ರೆ ಎರಡು ದಿನ ಆಯ್ತು ಹಾಂ ಈ ಕಡೆ ಬರಲೇ ಇಲ್ಲ, ಅತ್ತೆ ಮಾವು ಇನ್ನ ಮರ್ತ್ಬಿಟ್ಟಿದ್ದೀರೋ ಹೆಂಗೆ ಹೇಳಿ? ಹಾಂ
ಅಯ್ಯೋ ನಾನು ಚೆನ್ನಾಗಿದ್ದೀನತ್ತೆ. ಏನತ್ತೆ ಹೀಗೆಲ್ಲ ಅಂತೀರಾ? ನಿಮ್ಮನ್ನು ಮರೆಯೋಕ್ಕಾಗುತ್ತಾ? ಏನಿಲ್ಲ, ನಾನು ಸ್ವಲ್ಪ ಕೆಲಸದಲ್ಲಿ ಬ್ಯುಸಿ ಇದ್ದೆ, ಅದಕ್ಕೆ ಬರೋಕ್ಕಾಗಲಿಲ್ಲ. ಬರ್ತೀವಿ ಬಿಡಿ ಫ್ರೀ ಮಾಡಿಕೊಂಡು. ಈಗ ಸ್ವಲ್ಪ ಫ್ರೀ ಆಗಿತ್ತು, ಅದಕ್ಕೆ ನಾನು ಸುಷ್ಮನ ಮದುವೆ ಆದಾಗಿಂದ ಎಲ್ಲೂ ಕರ್ಕೊಂಡು ಹೋಗಿಲ್ಲಲ್ಲ, ಅದಕ್ಕೆ ಬೆಂಗಳೂರಲ್ಲಿ ನೋಡಬೇಕು ಅಂತ ಅವಳಿಗೆ ಆಸೆ ಅಲ್ವಾ, ಅದಕ್ಕೆ ಕರ್ಕೊಂಡು ಹೋಗೋಣ ಅಂತ ನಾಳೆ ಪ್ಲ್ಯಾನ್ ಮಾಡಿದೆ. ಈಗ ಅಪ್ಪಾಜಿ ತಾವು ಮಾತಾಡ್ಕೊಂಡು ಬಂದೆ, ಈಗ ಜಸ್ಟ್ ಪ್ಲ್ಯಾನ್ ಮಾಡಿದೆ ಅಷ್ಟೇ. ಈಗ ಅತ್ ಅಪ್ಪಾಜಿ ಅಮ್ಮನ ಕೇಳಿದೆ, ಅವರು ಹೋಗಿದ್ದು ಬನ್ನಿ ಅಂತ ಅಂದರು.
ಅತ್ತೆ, ಕುಸ್ಮನು ಪಾಪ ಬರೋಕ್ಕೆ ಆಸೆಯಿಂದ ಇದ್ದಾಳೆ, ಕಳಿಸ್ಕೊಡಿ ನಮ್ಮ ಜೊತೆ.
ಅಯ್ಯೋ ಅಳಿಯಂದ್ರೆ ಸುಮ್ಮನೆ ಅವಳು ಯಾಕೆ, ನೀವು ಗಂಡ ಹೆಂಡತಿ ಹೋಗಿ ಬರ್ರಿ. ಮಧ್ಯದಲ್ಲಿ ಅವ್ರು ಯಾಕೆ ಹೇಳ್ರಿ, ನೀವು ಹೋಗಿದ್ದು ಬರ್ರಿ.
ಅಯ್ಯೋ ಅತ್ತೆ, ಎಂಥದ್ದು ಇಲ್ಲ, ಸುಮ್ಮನೆ ಕಳಿಸ್ಕೊಡಿ. ಪಾಪ ಅವಳು ಖುಷಿಯಾಗಿದ್ದಾಳೆ, ಅವಳಿಗೂ ಆಚೆ ಎಲ್ಲ ಓಡಾಡಬೇಕು ಅಂತ ಅನ್ಸಲ್ವಾ? ಅವ್ರ ಅಕ್ಕ ಬಾವನ ಜೊತೆ ತಾನೇ ಬರ್ತಾ ಇರೋದು, ಬೇರೆ ಯಾರೇನೋ ನಾವೇನು. ಕಳಿಸ್ಕೊಡಿ, ಪರವಾಗಿಲ್ಲ, ನಮ್ಮ ಜೊತೆ ಹೋಗಿ ಕರ್ಕೊಂಡು ಬಂದು ಬಿಡ್ತೀವಿ. ಏನು ಕಾರಲ್ಲಿ ತಾನೇ ಹೋಗ್ತಾ ಇರೋದತ್ತೆ, ರಿಸ್ಕ್ ಏನಾಗಲ್ಲ, ಕಳಿಸ್ಕೊಡಿ. ಹಾಂ.
ಅಯ್ಯೋ ಅಳಿಯಂದ್ರೆ ಅದು ಹಂಗಲ್ಲ ಅಳಿಯಂದ್ರೆ, ಸುಮ್ಮನೆ ಯಾಕೆ ಅವಳು ಅಂತ ನೀವಿಬ್ಬರು ಹೋಗಿದ್ದು ಬಂದರೆ ಆಗಿರೋದಪ್ಪ, ಸುಮ್ಮನೆ ನೀವು ಒಳ್ಳೆ.
ಅಯ್ಯೋ ಪರವಾಗಿಲ್ಲ ಅತ್ತೆ, ಏನಾಗಲ್ಲ, ಕಳಿಸ್ಕೊಡಿ. ನಾನು ಹುಷಾರಾಗಿ ಕರ್ಕೊಂಡೋಗಿ ಕರ್ಕೊಂಡು ಬರ್ತೀನಿ.
ಹ್ಞೂ ಸರಿ ಅಳಿ ಅಂದರೆ ಈಟ್ ಹೇಳ್ತಿದ್ದೀರಾ ಅಂದರೆ ಇನ್ನೇನು ಮಾಡೋಕ್ಕಾಗತ್ತು. ಸರಿ ಕರ್ಕೊಂಡು ಹೋಗ್ರಿ. ಸರಿ ನಾನು ಒತ್ತಾರನೇ ರೆಡಿ ಮಾಡಿರ್ತೀನಿ ಅವಳ, ಕರ್ಕೊಂಡು ಹೋಗ್ರಿ ಅಳಿ ಅಂದರೆ. ಹ್ಞೂ ಊಟ ಆಯ್ತೇನಪ್ಪ?
ಹ್ಞೂ ಅತ್ತೆ, ಊಟ ಎಲ್ಲ ಆಯಿತು. ನಿಮ್ದು ಆಯಿತಾ? ಭಾವಯ್ಯ ಹೆಂಗಿದ್ದಾರೆ? ಇದ್ದಾರಾ ಅಲ್ಲೇ?
ಇಲ್ಲ ಕಣಪ್ಪ, ಹ್ಞೂ ಅವ್ರು ಈಟೋ ತನಕ ಎಲ್ಲಿ ಎದ್ದಿದ್ದರು? ಹ್ಞೂ ಉಂಡ ಏಳು ಗಂಟೆಗೆ ಮಲಗಿರ್ತಾರೆ. ಹ್ಞೂ ನಾನು ಇದು ಯಾಕಪ್ಪ ಸುಷ್ಮಾ ಈಟೋತನಲ್ಲಿ ಫೋನ್ ಮಾಡವಳೆ ಅಂತ ಗಾಬರಿ ಆಯಿತು. ಹ್ಞೂ ನೋಡಿದ್ರೆ ಒತ್ತಾರೆ ನೀವು ಬೆಂಗಳೂರಿಗೆ ಹೋಯ್ತೀರಿ ಅಂತ ವಿಷಯ ಗೊತ್ತಾಯಿತು. ಹೋಗಿದ್ದು ಬನ್ನಿ ಎಲ್ಲರೂ ಹುಷಾರಾಗಿ, ಹುಷಾರು ಅಳಿ ಅಂದರೆ ಪಾಪ ಅವಳಿಗೂ ಏನೂ ಗೊತ್ತಾಗಕ್ಕಿಲ್ಲ ಬೆಂಗಳೂರಲ್ಲಿ. ಹುಷಾರು ಹುಷಾರಾಗಿ ಹೋಗಿದ್ದು ಬರ್ರಿ ಆಯ್ತೇ.
ಅಯ್ಯೋ ನೀವೇನು ಯೋಚನೆ ಮಾಡಬೇಡಿ ಅತ್ತೆ, ನಾನಿದ್ದೀನಲ್ಲ ಜೊತೇಲಿ. ನಿಮ್ಮಿಬ್ಬರು ಹೆಣ್ಮಕ್ಳನ್ನ ಜೋಪಾನವಾಗಿ ಕರ್ಕೊಂಡೋಗಿ ಕರ್ಕೊಂಡು ಬರ್ತೀನಿ. ನೀವೇನು ಬೇಜಾರು ಮಾಡಿ ಇದು ಮಾಡ್ಕೋಬೇಡಿ ಆಯಿತಾ? ಗಾಬರಿ ಆಗೋದಂಥದ್ದು ಏನೂ ಇಲ್ಲ.
ಹ್ಞೂ ಆಯಿತು ಕಣಪ್ಪ. ಹ್ಞೂ ಸರಿ, ಹ್ಞೂ ಹುಷಾರಾಗಿ ಹೋಗಿದ್ದು ಬನ್ನಿ. ಹ್ಞೂ ಸರಿ ಮಡ್ಗನೆ.
ಹ್ಞೂ ಅತ್ತೆ, ಬೆಳಗ್ಗೆನೆ ಬರ್ತೀವಿ ಮನೆ ಹತ್ರ. ಕುಸ್ಮಾನ ರೆಡಿ ಮಾಡಿಬಿಡಿ.
ರೀ ಹಂಗೆ ಯಾಕೆ ಗುಂಡ ಮಂಜುನು ರೆಡಿ ಆಗಕ್ಕೆ ಹೇಳ್ರಿ, ಅವ್ರನ್ನೂ ಕರ್ಕೊಂಡು ಹೋಗೋಣ, ಪಾಪ ಕಣ್ರಿ ಅವರು.
ಅತ್ತೆ ಕೇಳಿಸ್ಕೊಂಡ ನಿಮ್ಮ ಮಗಳು ಹೇಳ್ತಾ ಇರೋದು, ಸು ಕುಸ್ಮನ್ ಜೊತೆ ಗುಂಡನು ಮಂಜುನು ಅಂತೆ ಕರ್ಕೊಂಡು ಹೋಗುಮ ಅಂತವಳೆ. ಹಂಗೆಯ ಗುಂಡಜ್ಜಿಗೂ ಹೇಳ್ರಿ, ಅವ್ರನ್ನೂ ರೆಡಿ ಆಗೋಕ್ಕೆ. ನಾವೇನು ಬೆಳಗ್ಗೆ ಹೋಗಿ ಸಾಯಂಕಾಲ ಅಷ್ಟೊತ್ತು ಬಂದ್ಬಿಡ್ತೀವಿ ಕಣ. ಹಂಗೆ ಬ ಹೋಯ್ತಾ ಕರ್ಕೊಂಡು ಹೋಯ್ತೀವಿ, ಬರ್ತಾ ಬಿಟ್ಟು ಬರ್ತೀವಿ. ಅವ್ರನ್ನೂ ರೆಡಿ ಆಗೋಕ್ಕೆ ಹೇಳ್ರಿ ಅತ್ತೆ.
ಅಯ್ಯೋ ನೋಡಿ ಅಳಿ ಅಂದರೆ ಈ ಸುಷ್ಮಂಗೆ ಹೊಸಿನೂ ಬುದ್ಧಿ ಇಲ್ಲ ಕಣಳಿ ಅಂದರೆ ಸುಮ್ಮನೆ ಅವರೆಲ್ಲ ಯಾಕೆ ಅಂತೀನಿ, ನೀವಿಬ್ಬಿದ್ರು ನೀವಿಬ್ಬರು ಹೋಗಿ ಬಂದಿದ್ರೆ ಆಗಿರೋದು. ಇವಳಂತೂ ಸರಿ ಬಿಡಿ ಹೇಳ್ತೀನಿ, ಅವ್ರೇನು ಕಳಿಸ್ತಾರೋ ಇಲ್ವೋ ಗೊತ್ತಿಲ್ಲ, ಹೇಳ್ತೀನಿ ಕಣ್ ಬಿಡಳಿ ಅಂದರೆ. ಸರಿ ಮಡ್ಗನೇನಪ್ಪ.
ಹ್ಞೂ ಸರಿ ಅತ್ತೆ, ಆಯಿತು, ಮಡಗಿ, ಬೆಳಗ್ಗೆಗೆ ಬರ್ತೀವಿ.
ಹ್ಞೂ ಆಯ್ತಪ್ಪ ಸರಿ.
ರೀ ಅತ್ತೆ ಮಾವಂತ ಮಾತಾಡಿದ್ರ ಏನಂದ್ರು?
ಹ್ಞೂ ಸುಷ್ಮಾ, ಮಾತಾಡಿದೆ. ಹೋಗಿದ್ದು ಬನ್ನಿ, ಅದೇನಂತೆ, ಬೆಳಗ್ಗೆ ಹೋಗಿ ಸಾಯಂಕಾಲ ಬರುತ್ತಾನೆ, ಹೋಗಿದ್ದು ಬರೋಗ್ರಿ ಅಂತ ಅಂದರು.
ಹೌದೇನ್ರಿ, ನನಗಂತೂ ಖುಷಿ ಆಯ್ತದೆ ಕಣ್ರಿ. ಹಂಗಾರೆ ನಾವು ನಾಳೆಗೆ ಬೆಂಗಳೂರಿಗೆ ಹೋಯ್ತೀವ.
ನಂಗಂತೂ ಬಹು ಖುಷಿ ಆಯ್ತದೆ. ಸರಿ ಸರಿ ಬರ್ರಿ, ಬಿರ್ಬಿರ್ನೆ ಮಲ್ಕೊಂಡು ಬಿರ್ನೆ ಎದ್ದು ಬೆಂಗಳೂರಿಗೆ ಹೋಗುಮ, ಬರ್ರಿ ಬರ್ರಿ.
ಅಯ್ಯೋ, ನನ್ನ ಹೆಂಡ್ತಿ ಎಷ್ಟು ಖುಷಿಯಾಗಿದ್ದಾಳೆ ನೋಡು, ಆಚೆ ಕರ್ಕೊಂಡು ಹೋಗ್ತಿದ್ದೀನಿ ಅಂತ. ಸಾರಿ ಚಿನ್ನ, ನಿನ್ನ ನನ್ನ ಮದುವೆ ಆದಾಗಿಂದ ಎಲ್ಲೂ ಕರ್ಕೊಂಡು ಹೋಗೋಕ್ಕಾಗಲಿಲ್ಲ. ತುಂಬ ಕೆಲಸ ಕೆಲಸ ಅಂತ ಕೆಲಸದಲ್ಲೇ ಇದ್ಬಿಟ್ಟೆ. ಸಾರಿ, ಇನ್ನು ಮುಂದೆ ಹಾಗಾಗಲ್ಲ. ನಿನ್ನ ತಿಂಗ್ಳಿಗೆ ಒಂದ್ಸರಿ ಆದರೂ ಆಚೆ ಕರ್ಕೊಂಡು ಹೋಗ್ತೀನಿ, ಆಯಿತಾ?
ಏನು, ತಿಂಗ್ಳಿಗೆ ಒಂದಪ್ಪನಾದ್ರೂ ಆಚೆ ಕರ್ಕೊಂಡು ಹೋಗ್ತೀರಾ? <laughs> ನಿಜ ಹೇಳ್ತಿದ್ದೀರಿ ತಾನೇ?
ಹ್ಞೂ ಚಿನ್ನ, ನಿಜನೇ ಹೇಳ್ತಿದ್ದೀನಿ. <laughs>
ಹ್ಮ್ ಸರಿ ರೀ, ನನ್ಗಂತೂ ತುಂಬಾ ಖುಷಿ ಆಯ್ತಾ ಇದೆ. <laughs>
ಹ್ಞೂ ಸರಿ ಸರಿ, ಹಾಗಾದರೆ ಬೇಗ ಮಲ್ಕೊಂಡು ಬೇಗ ಎದ್ದು ರೆಡಿ ಆಗಿಬಿಟ್ಟು ಹೋಗೋಣ, ಆಯಿತಾ?
ಹ್ಮ್ ಆಯ್ತು ಕಣ್ರಿ. ಹ್ಮ್ ಬಿರ್ನೆ ಬಲ್ಕೊಂಡು ಬಿರ್ನೆ ಎದೋಳಮ್ಮ, ಬರ್ರಿ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಯಜಮಾನ್ರು ನನ್ನ ಬೆಂಗಳೂರು ಕರ್ಕೊಂಡೈತಾವ್ರೆ. ಹ್ಮ್ ಅಲ್ಲೆಲ್ಲ ಹೋಗಿ ನೋಡ್ಕೊ ಬರ್ತೀವಿ ಏನನ್ನದೇ ಅಂತ <laughs> ನಾಳಿಕೆ. ಹ್ಮ್ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಹಂಗೆಯ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಕಣ್ ವೀಕ್ಷಕರೇ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹ್ಮ್ ಧನ್ಯವಾದಗಳು ವೀಕ್ಷಕರೇ.